ಹೋದ್ರೆ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತಾರ, ತಲೆಯಲ್ಲಿ ಇರ್ಲಿ. ಕೆಲಸ ಬೇಕಾಗಿರೋದು ನಿಮಗೆ, ಜೀವನ ಚೆನ್ನಾಗಿರ್ಬೇಕು ಅಂತಂದು. ನೀವೇನೂ ಮಾಡ್ಲಿಲ್ಲ ಅಂದ್ರು ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ನೀವೇನೋ ಮಾಡ್ಲಿಲ್ಲ, ಇವಾಗ ಹೆಂಗ್ ಬಂದಿದ್ರು ಹಂಗ್ ವಾಪಸ್ ಹೋದ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ನಿಮ್ ತಂದೆ ತಾಯಿ ಯಾವಾಗ್ಲೂ ರೆಡಿ ಇರ್ತಾರೆ. ತಲೆಯಲ್ಲಿರ್ಲಿ. ಯಾರು ಕೂಡ ಕೇಳಿ, ಯಾರು ಕೂಡ ಏ ಕೇಳಪ್ಪ ಇಲ್ಲಿ ಒಂದ್ ನಿಮಿಷ ಕೇಳಿಲಿ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಯಾರು ಆತ್ಮಹತ್ಯೆ ಅಂತ ಕೆಟ್ಟ ಕೆಲಸ ಮಾಡಬಾರ್ದು. ಕೇಳಿ, ನಾನು ಹೇಳೋದ್ ಕೇಳಿ. ಈಗ ನೀವು ಯಾರು ಕರಿಬೇಕು ಅಂತ ಹೇಳ್ತೀರಿ ಅವ್ರಿಗೆ ವಿಷಯ ತಲುಪಿಸ್ತೀವಿ. ನನಗೇನ್ ಬರ್ಬೇಕು ಅಂತ ಯಾರು ಹೇಳಿಲ್ಲ, ನಾನು ಔಟ್ ಆಫ್ ಕನ್ಸರ್ನ್ ನಾನು ಬಂದಿದ್ದೀನಿ ಅಷ್ಟೇ, ಆಯ್ತಾ? ತಲೆಯಲ್ಲಿರ್ಲಿ. ಈಗ ನಮ್ ಭಾಗದಲ್ಲಿ ಎಷ್ಟೋ ಜನ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ, ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ, ಆಸ್ಪಿರೆಂಟ್ಸ್ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಅವ್ರ ಜೊತೆ ನಿಂತು ನಾವು ಸಾಲಿಡಾರಿಟಿ ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ ನಮ್ ಜವಾಬ್ದಾರಿ. ಆ ಕಾರಣಕ್ಕೆ ಬಂದಿದ್ದೀನಿ. ನನಗೆ ಯಾರು ಕಮಿಷನರ್ ಬರ್ಬೇಕಂತ ಯಾರು ಕರ್ದಿಲ್ಲ, ಆಯ್ತಾ? ತಲೆಯಲ್ಲಿ ಇಟ್ಕೊಳ್ಳಿ. ಈಗ ಈಗ ಕಾಂತ್ ಕುಮಾರ್ ಅವರು, ಒಂದ್ ನಿಮಿಷ ಕೇಳಿ ಬ್ರದರ್. ಕಾಂತ್ ಕುಮಾರ್ ಅವರು, ಏ ಒಂದ್ ಕಡೆ ಇಡು, ಆ ಕಡೆ ಈ ಕಡೆ ಆಗ್ತದೆ, ಯಾರಿಗೆ ಕೇಳಿಸುತ್ತೆ ಅಟ್ಲೀಸ್ಟ್ ಅವ್ರಿಗಾದ್ರೂ ಕೇಳಿಸ್ಲಿ. ಈಗ ಕಾಂತ್ ಕುಮಾರ್ ಅವರು ನಿಮ್ದೇನ್ ರೆಪ್ರೆಸೆಂಟೇಶನ್ ಇದೆ ಅದನ್ನ ನನಗೆ ತೋರಿಸಿದ್ದಾರೆ. ಅದ್ರದ್ದು ಒಂದು ಕಾಪಿಯನ್ನ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಯಾರು ಅಧಿಕಾರಿಗಳಿದ್ದಾರೆ ಅವ್ರಿಗೆ ತಲುಪಿಸಿದೀನಿ. ಮತ್ತೆ ಮುಖ್ಯಮಂತ್ರಿ ಅವರ ಗಮನಕ್ಕೆ ತರ್ಲಿಕ್ಕೆ ಹೇಳಿದೀನಿ. ಒಂದ್ ನಿಮಿಷ ಕೇಳಬೇಕು, ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ನಿಂತ್ಕೊಂಡು ನೀವು ಕೇಳಿದ ತಕ್ಷಣ ಅಲ್ಲಿ ನಾವ್ ಹೇಳಿ ಸ್ಪೀಡಲ್ಲಿ ಆಗಲ್ಲ, ಸ್ವಲ್ಪ ಸಮಾಧಾನವಾಗಿರಿ. ಹಂಗಾಗಿ ಅದನ್ನ ಸಂಬಂಧಪಟ್ಟವ್ರಿಗೆ ತಲುಪಿಸಿದೀವಿ. ಕಾಂತ್ ಕುಮಾರ್ ಅವ್ರಿಗೂ ಏನಾಗಿದೆ ಅನ್ನೋದು ಹೇಳಿದೀವಿ. Thank you.
ಏನ್ ಲೇ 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 ನಿಮ್ಗೆ ಯಾ- ಏ ಎಲ್ಲ ಹಾಳು ಮಾಡ್ತೀರಿ ನೀವೆಲ್ಲ. ಏನ್ ಡಿ ಸಿ ಬಂದ್ರೆ ಮುಗೀತೇನ? ಏ ಡಿ ಸಿ ಬಂದ್ರೆ ಮುಗೀತೇನ? ಏನ್ ಆಗ್ಬಿಡುತ್ತಾ? ಇವರೆಲ್ಲ ಏನ್ ಇವ್ರು ನೀವು ಎಲ್ಲ ಹಾಳು ಮಾಡ್ಬಿಡ್ತಾರೆ ಇವ್ರು ಹುಡುಗರು. ಏನ್ ಡಿ ಸಿ ಬಂದ್ಬಿಟ್ರೆ ಮುಗೀತಿತ್ತೇನ? ಏನ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತಿತ್ತೇನ?
ಏ ದಯಮಾಡಿ ಒಂದ್ ನಿಮಿಷ, ನಿಮಗೆ ಒಂದ್ ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಇದೀನಿ, ಅರ್ಥ ಮಾಡ್ಕೊಂತ ಇಲ್ಲಲ್ಲಪ್ಪ. ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ. ಯಾವ್ದು ಇಂಪಾರ್ಟೆಂಟ್ ಇರುತ್ತೆ, ಯಾವ್ದು ಇಂಪಾರ್ಟೆಂಟ್ ಇರಲ್ಲ. ನಮ್ಮ ಸಮಸ್ಯೆ ಬಗೆಹರಿಬೇಕಪ್ಪ. ಅದು ಕ್ಲರ್ಕ್ ಮಾಡೋ ಕೆಲಸ, ಅದು ಕ್ಲರ್ಕ್ ಮಾಡೋ ಕೆಲಸ, ಅದು ಕ್ಲರ್ಕ್ ಒಂದ್ ಫೈಲ್.